ಹಾಯ್, ಹಲೋ, ನಮಸ್ತೆ ಪ್ರಿಯ ವೀಕ್ಷಕರೇ. ನಾನು ಈ ಹಿಂದೆ ಒಂದು ಬಡ್ಡಿ ದಂಧೆಯ ಬಗ್ಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ವಿ, ಪೋಸ್ಟ್ ಮಾಡಿದ್ವಿ. ಅದು ಇವತ್ತು ಸಾಕಷ್ಟು ಜನ, ಅಂದರೆ ಲಕ್ಷಾಂತರ ಜನ ನೋಡಿದ್ದೀರಿ. ಕೆಲವರು ಯಾರ್ಯಾರು ತೊಂದರೆಗೆ ಒಳಗಾಗಿದ್ದೀರಿ, ಅವರೆಲ್ಲರೂ ಕಮೆಂಟ್ ರೂಪದಲ್ಲಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ತಮ್ಮ ತಮ್ಮ ನೋವುಗಳನ್ನು ಹಂಚಿಕೊಂಡಿದ್ದಾರೆ. ಬಹಳ ಜನ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೇಳಿದ್ದಾರೆ. ಖಂಡಿತವಾಗ್ಲೂ ಯಾರ್ಯಾರು ಈ ಬಡ್ಡಿ ದಂಧೆಗೆ ಬಲಿಯಾಗಿ ನೀವು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರಿ, ನಿಮ್ಮ ಈ ಒಂದು ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ. ಅತಿ ಶೀಘ್ರದಲ್ಲಿ ನಾನೊಂದು ವಾಟ್ಸಪ್ ನಂಬರ್ ನಿಮಗೆ ಪ್ರೆಸೆಂಟ್ ಮಾಡ್ತೀನಿ. ಆ ವಾಟ್ಸಪ್ ನಂಬರ್ಗೆ ನಿಮ್ಮ ಸಂಪೂರ್ಣವಾದ ವಿಳಾಸ, ನಿಮ್ಮ ಮಾಹಿತಿ ಹಾಗೂ ನಿಮಗೆ ಯಾರು ಹಣ ಕೊಟ್ಟು ಪೀಡಿಸ್ತಾ ಇದ್ದಾರೆ ಅವರ ಹೆಸರು, ಅವರ ವಿಳಾಸವನ್ನು ಮತ್ತು ಅವರ ಸಂಖ್ಯೆಯನ್ನು ನಮಗೆ ಎಲ್ಲ ಮಾಹಿತಿಯೊಂದಿಗೆ ನೀವು ಆ ವಾಟ್ಸಪ್ಪಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಕಳಿಸಿದರೆ ನೀವು ರಾಜ್ಯದ ಯಾವುದೇ ಮೂಲೆಯಲ್ಲಿ ಇದ್ದರೂ ಕೂಡ ನಮ್ಮ ಒಂದು police bete ಡಿಜಿಟಲ್ ವಾಹಿನಿಯ ತಂಡದವರು ನಿಮ್ಮ ಸಹಕಾರಕ್ಕೆ, ನಿಮ್ಮ ಕಷ್ಟಕ್ಕೆ ಬಂದು ಸಹಕರಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೂ ಭಯ ಪಡಬೇಡಿ, ಯಾರೂ ಗಾಬರಿ ಆಗಬೇಡಿ. ನಾನು ಅತಿ ಶೀಘ್ರದಲ್ಲಿ ನಂಬರ್ ಕೊಡ್ತೀನಿ. ಇನ್ನೂ ನಿಮಗೆ ಅತಿ ಹೆಚ್ಚಿನ ತೊಂದರೆ ಆದರೆ ಇಮ್ಮಿಡಿಯೇಟಾಗಿ ಯಾವುದೇ ಕಾರಣಕ್ಕೂ ಮಾನ ಮರ್ಯಾದೆಗೆ ಅಂಜಬೇಡಿ. ಮನುಷ್ಯ ಅಂತ ಹುಟ್ಟಿದ ಮೇಲೆ ಸಾಲ ಮಾಡಲೇಬೇಕು. ಸಾಲ ಮಾಡದೆ ಬದುಕೋಕ್ಕೆ ಈ ಕಲಿಯುಗದಲ್ಲಿ ಸಾಧ್ಯವೇ ಇಲ್ಲ. ಅತಿ ನಿಮಗೆ ಕಿರಿಕಿರಿ ಆದರೆ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಮಾಧ್ಯಮದವ್ರ ಮುಂದೆ ಬನ್ನಿ. ನಿಮ್ಮ ಹತ್ತಿರ, ನಿಮ್ಮ ಊರ ಹತ್ತಿರ ಯಾರಿರ್ತಾರೆ ಮಾಧ್ಯಮದವರು, ಅವ್ರ ಗಮನಕ್ಕೆ ತೊಗೊಂಡು ಬನ್ನಿ. ಖಂಡಿತವಾಗ್ಲೂ ಯಾರು ಸ್ಪಂದಿಸ್ತಾರೆ. ಅಕಸ್ಮಾತ್ ನಿಮಗೆ ಅಷ್ಟೊಂದು ತೊಂದರೆ ಇಲ್ಲ, ನಮಗಿನ್ನೂ ತಡ್ಕೊಳ್ಳೋ ಶಕ್ತಿ ಇದೆ ಅನ್ನೋದಾದರೆ ಇನ್ನೂ ಒಂದು ಹೆಚ್ಚು ಕಡಿಮೆ ಒಂದು ವಾರ ತಡ್ಕೊಳ್ಳಿ. ನಾವು ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀವಿ. ಆ ವಾಟ್ಸಪ್ ನಂಬರ್ಗೆ ನಿಮ್ಮ ಸಂಪೂರ್ಣ ಮಾಹಿತಿಯನ್ನು ಕಳಿಸಿಕೊಡಿ. ನಿಮ್ಮದು ಏನೇ ಸಮಸ್ಯೆಗಳಿದ್ದರೂ ಹಣಕ್ಕೆ ಸಂಬಂಧಪಟ್ಟಂಗೆ ಅವರ ಜೊತೆ ಮಾತಾಡಿ ನಾವು ಬಗೆಹರಿಸಿ ಕೊಡ್ತೀವಿ. ಈ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ವಿಷಯ ತಮ್ಮ ಗಮನಕ್ಕೆ ತರಬೇಕು ಅಂತಂದರೆ, ಯಾರಾದರೂ ಸಾಲ ಮಾಡಿದರೆ ಅದು ನಿಮ್ಮ ಮನೆಯ ಕಷ್ಟಕ್ಕೆ ಅಥವಾ ಯಾವುದೋ ಮನೆಯಲ್ಲಿ ಸದಸ್ಯರಿಗೆ ಆರೋಗ್ಯದ ಸಮಸ್ಯೆ, ಮಕ್ಕಳ ಮದುವೆ ವಿಷಯಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆ ಕಟ್ಸೋಕ್ಕೆ, ಹೀಗೆ ಈ ಮನೆಯ ಆರ್ಥಿಕ ತೊಂದರೆಗೆ ಸಾಲ ಮಾಡಿದವರು ಮಾತ್ರ ನಮಗೆ ನಿಮ್ಮ ಮಾಹಿತಿಯನ್ನು ಕಳಿಸಿ. ಅದನ್ನು ಹೊರತುಪಡಿಸಿ ಯಾವುದೋ ಒಂದು ಕೆಟ್ಟ ಚಟಕ್ಕೆ ಬಲಿಯಾಗಿ ಕುಡಿದು, ಇಸ್ಪೇಟ್ ಆಡಿನೋ, ಕ್ರಿಕೆಟ್ ಬೆಟ್ಟಿಂಗ್ ಆಡಿನೋ, ಕೆಶಿನೋ ಹೋಗಿ ದುಡ್ಡು ಕಳ್ಕೊಂಡವರು ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಡಿ. ಯಾಕೆ ಅಂತಂದರೆ ಈ ಒಂದು ಕೆಟ್ಟ ಚಟಕ್ಕೆ ಬಲಿಯಾದವರನ್ನು ಅದರಿಂದ ಆಚೆ ತರೋಕ್ಕೆ ತುಂಬ ಕಷ್ಟ ಆಗುತ್ತೆ. ನಾವು ಸಮಸ್ಯೆ ಬಗೆಹರಿಸ್ಬೋದು, ಆದರೆ ಸಮಸ್ಯೆ ಬಗೆಹರಿದ ನಂತರ ಆ ವ್ಯಕ್ತಿ ಮತ್ತೆ ಅದೇ ಕೆಲಸವನ್ನು ಮಾಡ್ತಾನೆ. ಹಾಗಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ, ನೀವು ನಿಮ್ಮ ಮನೆಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ ಅಥವಾ ತಂದೆ ತಾಯಿಗೋಸ್ಕರ ಕಷ್ಟ ಇದೆ ಅಂತ ನೀವು ಸಾಲ ಮಾಡಿದ್ರೆ ಮಾತ್ರ ನಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ. ನಮಸ್ತೆ.